ಬೈಲಿಲ್ಲ, ಸಿಟ್ಟು ಬರಲಿಲ್ಲ ಅವ್ರು. ಏನು ಇಂಥ ಸಣ್ಣ ಹುಡುಗ ಹಿಂಗೆ ಉದ್ದು ಮಾತಾಡ್ತಾನಂತ ಹೇಳಿ, ಪಾಪ ಇಲ್ಲ ಅಂತಂದ್ರು. ಏನು 5 ಮನೆ ಭಿಕ್ಷಾ ಮಾಡ್ಕೊಂಡು ತೊಗೊಂಬ, 3 ಪಾಲು ಮಾಡು, ಒಂದು ಪಾಲು ಆಕಳಿಗೆ ಹಾಕು, ಒಂದು ಪಾಲು ದಾನ ಮಾಡು, ಒಂದೇ ಪಾಲು ನಿನಗೆ ಅಂತಂದ್ರು. ಹಂಗಾದ್ರೆ ಆಗುದಿಲ್ಲ ಅಂತ ಹೇಳಿ. ಯಾಕಂದ್ರೆ ಮೊದಲೇ ನಾವು ಧರ್ಮಶಾಲೆಯಾಗ ಬಡತನದಾಗ ಹುಟ್ಟಿ ಬೆಳೆದವರು, ನಮ್ಮದು ಹೊಟ್ಟೆನೇ ಭಯಂಕರ ದೊಡ್ಡದಿತ್ತು. ಇನ್ನು ಒಂದು ಪಾಲ್ದಾಗ ನಾ ಹೆಂಗೆ ಬಂದ ಅದು ಅಲ್ಲಿಗೆ ಅಲ್ಲಿಗೆ ಮುಗೀತಲ್ಲ. ಹಿಂಗಾಗಿ ಸಮುದ್ರ ಜೋಡಿ ಈ ಕಳೆದ 12 ವರ್ಷ ಹೆಂಗೆ ಕಳೆದ್ವಿ, ಏನು ಮಾಡಿದ್ವಿ ನಾವು. ಮತ್ತು ಎಲ್ಲ ಸಪ್ತಾಹಕ್ಕಾದ್ರೆ ಮತ್ತು ನಾವೇ ಹೋಗ್ಬೇಕು. ಮತ್ತು ಈ ಇದು ಅದಲ್ಲ, ಸಪ್ತಾಹ ಮಾಡ್ತೀವಲ್ಲಪ್ಪ, ಇದು ಮಾಡಿದ್ದೀವಲ್ಲ ಪಾದಗಟ್ಟೆ ಒಳಗೆ ಸಪ್ತಾಹ 2 ಸಪ್ತಾಹ ಮಾಡಿದ್ದೀವಿ. ನಾ 2ಕ್ಕಿದ್ದೆ, 3 ಅಂತ ಹೇಳ್ತಾರೆ, 2 ಮಾಡಿದ್ದೀವಿ. ಮೊದಲನೇ ಸಪ್ತಾಹ ಏನದ, ಇವರೆಲ್ಲರೂ ಹೋಗಿ ಕೇರಿಂದ ಕಸ ಹುಡುಗಿ ಸ್ವಚ್ಛ ಮಾಡಿ ಎಲ್ಲ ಮಾಡ್ತಿದ್ರು. ಗುರುಗಳ ಮನೆಯಿಂದ ಏನದ ಅಂತಂದ್ರೆ ಪಾಯಸ ಅನ್ನ ಸಾರ ತೊಗೊಂಡು ಕೇರಿಂದ ಅಲ್ಲಿ ಹೋಗಿ ಕೇರಿಂದ ಇದು ಮಾಡಿ ಕೇರಿಂದ ಸಪ್ತಾಹ ಮಾಡ್ತಿದ್ವಿ. ಎರಡನೇ ಸಪ್ತಾಹಕ್ಕೆ ಸ್ವತಃ ಶಂಕರ ಮಾಮ ಅವರೇ ಅಡುಗೆ ಮಾಡ್ಯಾನ. ಅಲ್ಲೊಂದು ಮಸೀದಿ ಐತೆ ಅಲ್ಲಿ, ಆ ಮಸೀದಿ ಅಂತ ಶಂಕರ ಮಾಮ ಮಾಡಿರೋ ಗುಂಡುಕಲ್ಲುಗಳು ಇನ್ನೂ ಅವು ಅಲ್ಲಿ. ನಾವು ಒಂದ್ಸಲ ಹಿಂಗೆ ಹಿಂಗೆ ಹಾಯ್ದು ಬಂದು ನೋಡಿದಾಗ, ಈಗ ಅವರೆಲ್ಲ ಎಕ್ವೈರ್ ಮಾಡ್ಯಾರ, ಆ ಮಾತು ಬೇರೆ. ಅವನೇ ಸ್ವತಃ ಅಡುಗೆ ಮಾಡಿ ಕೇರಿಂದ ಎಲ್ಲರಿಗೂ ಏನದು ಅದೇ ಮಸೀದಿ ಒಳಗೆ ಕೂತು ಸಮರ್ಥರು ಏನದ ಏನು ಅಸ್ಥಿ ತೊಗೊಂಡು ಬಂದಿದ್ರು, ಅಲ್ಲೇ ನಮ್ಗೆ ಎಲ್ಲರಿಗೂ ಊಟಕ್ಕೆ ಹಾಕಿದ್ರು, ಅವರು ಅಲ್ಲೇ ಊಟ ಮಾಡಿದ್ರು ಅಲ್ಲಿ. ಹಿಂಗಾಗಿ ಸಮರ್ಥರು ಭಾಳ ಇದು ಮಾಡ್ಯಾರ. ಏನು ಅವ್ರ ಜೋಡಿ ಯಾರು ಇದ್ದಾರೆ ಅವ್ರಿಗೆ ಅಷ್ಟೇ ಗೊತ್ತಾಗ್ತದೆ. ಈಗ ಏನಾಗ್ಯದ ನಮ್ಗೆ ಅವ್ರಿಗೂ ಏನು ಮತ್ತು ಏನು ಕಂಡು ಬರೋಂಗಿಲ್ಲ. ಮತ್ತು ತಿಳ್ಕೊಂಡ್ರೆ ಏನು ತಿಳ್ಕೊತಾರ? ನೀವೆಲ್ಲ ಹಿರಿಯ ಮನುಷ್ಯರು, ಅವ್ರಿಗೆಲ್ಲ ಸಾಧ ನೀವು ಇದ್ದೀರ ಆ ಥರ ಏನು ಇಟ್ಟಿಟ್ಟು ಹುಡುಗರು ಅವ್ರು ಎಷ್ಟು ಚಂದ ಹಾಡ್ತಾವೆ, ನೀವೆಲ್ಲ ಕಷ್ಟಪಟ್ಟಲ್ಲೇ ಆಗ್ಯಾವಲ್ಲ, ಹಾಗೆ ಪುಕ್ಕಟ್ ಆಗ್ತಾರ ಅವ್ರೇನು? ಮತ್ತು ನೀವು ಹಿಂದೆ ರಿಂಗ್ ಮಾಸ್ಟ್ರ್ ಇದ್ದೀರಿ, ಬಾರ್ಕೊತ್ಕೊಂಡು ಬೆನ್ನ ಅವ್ಯಾಕೆ ಬಿಡ್ತಾವೆ ಹುಡುಗರು. ಹಿಂಗಾಗಿ ನಮ್ಗೆ ಎಷ್ಟು ಆನಂದ ಅನ್ನಿಸ್ತಂತ, ಸಣ್ಣ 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 ಹುಡುಗರು ಎಷ್ಟು ಚಂದ ಚಂದ ಹಾಡ್ತಾರೆ, ಅವು ಮುಂದೆ ಬರಲಿ ಅಂತೇಳಿ ನಮಗೂ ಒಂಥರ ಆನಂದ ಅನ್ನಿಸ್ತದೆ. ಎಲ್ಲರೂ ಒಂದು ರೀತಿಯಿಂದ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಭಾಳ ಚಲೋ. ಹೇಳ್ಯಾರ ಅರ್ನಿಸಿ ಸದಾ ಪರಮಾರ್ಥ ಕರವ ಅಂತ ಹೇಳಿ, ಯಾವಾಗಲೂ ನೀವು ಪರಮಾತ್ಮ ಮಾಡ್ರಿ ಅಂತ ಹೇಳ್ಯಾರ. ಇದು ಬಿಡದಿರುವುದು ನಿನ್ನ ಭಜನ ಅಂತ ಹೇಳ್ಕೊಂಡು ಅವೆಲ್ಲ ಮತ್ತೆ ಏನು ಭಜನೆ ಪುಸ್ತಕದಾಗ ಬಂದಾವಲ್ಲ, ಸಿಂಪಲ್ ಸೆಂಟೆನ್ಸ್ ಅವು, ಸಾದಾ ಅವನ ಪ್ರಕಾರ ನೀವು ಫಾಲೋ ಮಾಡ್ಕೊತ ಹೋಗ್ರಿ. ಹಿಂಗಾಗಿ ಸಮರ್ಥರು ನಿಮ್ಗೆ ಏನು ಇದು ಮಾಡ್ತಾರೆ ಮಾಡ್ತಾರೆ, ನೀವು ಯಾಕೆ ಅಷ್ಟು ಇದು ಮಾಡ್ತೀರಿ, ಚಿಂತೆ ಮಾಡೇ ಬೇಡ್ರಿ ಅಂತ ಹೇಳ್ತಾರೆ ಅವರು. ನೀವು ಬರೇ ಧ್ಯಾನ ಮಾಡ್ಕೊತ ಹೋಗ್ರಿ, ನಿಮ್ಗೆ ಏನು ಸಮರ್ಥ ಹಿಂದೆ ಬೆನ್ನು ಇದ್ದೇ ಇರ್ತಾರೆ ಅಂತ ಹೇಳ್ಯಾರ ಅವ್ರು. ಯಾಕಂದ್ರೆ ಧರ್ಮಶಾಲೆ ಒಳಗೆ ಅವ್ರು ಹೆಂಗಿದ್ರು ಅಂದ್ರೆ ಭಾರಿ ಅಂದ್ರೆ ಭಾರಿ ಸಿಂಪಲ್ ಇದ್ರು ಅವ್ರು, ಏನು ಗೊತ್ತು ಸಹಿತ ಆಗ್ತಿದ್ದಿದ್ದಿಲ್ಲ ಮಂದಿಗೆ ಅದು. ಮತ್ತು ಅಲ್ಲೇ ಎಲ್ಲರಿಗೂ ಇವ್ರಿಗೆ ಮಾಣಿಕ ಪಾಣಿಕ ಎಲ್ಲರಿಗೂ ಭಜನೆ ಗಿಜನಿ ಮೃದಂಗ ಎಲ್ಲ ಕಲಿಸಿದ್ದು ಅಲ್ಲೇ. ನಾನಾ ಕಾಕನ ಮೃದಂಗ ಅಲ್ಲೇ ಕಲ್ತಾನ ಅವನು. ಅವ ಕೊಂಡು ಬಂತರು ಮತ್ತು ಅವ್ರಿಗೆ ಒಂದು ಕಲಿಸ್ಕರಿಂದ ಅವಾಗೆಲ್ಲ ಇದು ಮಾಡಿಸಿದ್ರು ಅವರೆಲ್ಲ. ಹಿಂಗಾಗಿ ಸಮರ್ಥ ಜೋಡಿ ಏನೋ ಒಂದು ಭಾಗ್ಯ ಸಿಕ್ತು, ನಮ್ಮ ತಂದೆ ತಾಯಿ ಪುಣ್ಯ ಇತ್ತು. ಅದರಿಂದ ಅಲ್ಲಿ ಹೋದ ಒಂದನೇ ತನಕ ಹೋಗಿಬಿಟ್ಟಿನ ಅಂದ ಬಳಿಕ ಸಮರ್ಥರ ಜೋಡಿ ಒಂದಿಷ್ಟು ಇದು ಇತ್ತು. ವೆಂಕಟಮಾಮನೂ ಇದ್ದ, ವೆಂಕಟಮಾಮನೂ ಅವರು ದಿನ ಬರ್ತಿದ್ರು ಮಠಕ್ಕೆ. ಅವನು ರಗಡೆ ಸೇವಾ ಮಾಡ್ಯಾನ, ನಮ್ಮ ಅಪ್ಪಾರು ಸೇವಾ ಮಾಡ್ಯಾರ, ಉಳ್ದವ್ರು ಎಲ್ಲರೂ ಇದ್ದಾರೆ. ತಾಳಿಕೋಟೆ ಸೇರ್ಜಿ ಗಿರ್ಜಿ ಬರ್ತಿದ್ರು, ಧರ್ಮಶಾಲೆಗೆ ಬರ್ತಿದ್ರು ಅವರು. ಮಹಾರಾಜ ಮುತ್ತಾರ ಬಂದ ಕೂಡಲೇ ಅಲ್ಲಿ ಕೊಲ್ಯಾಗಿದ್ದಾಗ ಕೂಡಲೇ ಅಲ್ಲಿ ಮಾಡ್ಕೊತಿದ್ರಲ್ಲ, ಬಾಲ ಮುಚ್ಚಿರ್ತಿದ್ವಿ.
ಇವ್ರು ಯಾರು ಬಂದ್ರಂತಂದ್ರೆ ನಾವು ಮೊದಲೇ ಬಡತನ, ನಮ್ಗೆ ಹೊಟ್ಟೆಗೆ ಮೊದಲು ಬೇಕು, ಅದು ಬಿಟ್ಟು ಮತ್ತೇನಿಲ್ಲ. ಯಾರೇ ಖಾಲಿ ಬಂದ್ರಂದ್ರೆ ಇಲ್ರಿ ಮಹಾರಾಜರು ಮಾಡ್ಕೊಂಡಾರ, ಆಮೇಲೆ ಬರ್ರಿ. ಆಮೇಲೆ ತಾಳಿಕೋಟೆ ಸೇಠಿಯವ್ರು ಎಂದೂ ಹಾಗೆ ಬರ್ತಿದ್ದಿಲ್ಲ. ಅವ್ರು ಬೇಳೆರ ತರಬೇಕು, ಹಣ್ಣರ ತರಬೇಕು. ಅವ್ರು ಬಂದು ಇದ್ದಾರೆ ಬರ್ರಿ, ಇದ್ದಾರೆ ಬರ್ರಿ, ಮಾಲ ತೆಗೆದು ಅವ್ರು ತಂದು ಕೂಡಿಸ್ತಿದ್ವಿ. ಹಿಂಗಾಗಿ ತಿಕೋಟೆಯವ್ರು ಯಾರೋ ಬಂದಿದ್ರು, ಒಂದಿಷ್ಟು ಬಾಳೆಹಣ್ಣು ತಂದಿಟ್ಟು ಹೋಗ್ಯಾರ. ನಮ್ಮ ಕುಲ ಬಾಳೆಹಣ್ಣು ತಂದಿಟ್ರು ಕೇಳ್ತೀವಿ ನಾವು. ಯಾಂಕಣ್ಣ, ಮಾಣಿಕ, ನಾನ ಎಲ್ಲರೂ ಒಟ್ಟರು ಎಲ್ಲರೂ ತಿಂದು ಕೂತೀವಪ್ಪ. ತಿಂದು ಕೂತೀವಿ. ಅವ್ರು ರಾತ್ರಿ ಬಂದ್ರು. ಅವರು ತಿಕೋಟಿ ಚಲೋ ಬಾಳೆಹಣ್ಣು ತಂದಿದ್ರು, ತೊಗೊಂಡು ಹೋಗ್ಬೇಕಂತ ಬಂದಿದ್ರು. ಅವ್ರಂದ್ರು, ಕೇರಾ ಕುಟೆ ಆಯ ಅಂತ ಕೇಳಿದ್ರು ಅವ್ರು. ಆಮೇಲೆ ಗುರುಗಳು ಏನಂದ್ರು, ಉಂದಿರ ಖಾಲಿ ಅಂದ್ಬಿಟ್ರು. ನಾವೆಲ್ಲ ಉಂದಿರಾಗಿ ಹೋದ್ವಿ, ಅಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ? ಹಿಂಗೆ ಕೆಲವೊಂದು ಇನ್ಸಿಡೆನ್ಸಸ್ ಆದವು. ಮತ್ತು ನಾವದಿ ಅಂಗಡಿ ಒಳಗೇನೆ ಸಂತಿ ಮಾಡ್ತಿದ್ವಿ ನಾವು. ಸ್ವತಃ ಮಹಾರಾಜ ಮುತ್ಯಾರೇ ಬರ್ತಿದ್ರು ನಮ್ಗೆ. ಅವ್ರು ಬಂದ ಕೆರಿಂದ ಅಲ್ಲಿ ಕೂತ್ ಕೆರಿಂದ ಎಲ್ಲ ಸಂತಿ ಮಾಡಿಸಿದ್ರು. ನಾವೇ ಸಂತಿ ತೊಗೊಂಡು ಬಂದ ಕೆರಿಂದ ಕೂಲಿ ಒಳಗೆ ಇಡ್ತಿದ್ವಿ. ಆ ಬೆಲ್ಲದ ಪೇಟೆ ಇಟ್ಟಾಗ ಇಟ್ಟು ಬೆಲ್ಲ ತಿಂದಿದ್ದೀವಿ ನಾವು. ಎಲ್ಲರೂ ಕೆತ್ಕೊಂಡು ಕೆತ್ಕೊಂಡು ನಮ್ಗೆ ಎಲ್ಲರೂ ಹೊಟ್ಟೆಗೆ ಅದೇ ಒಂದು. ಆ ಗುರುಗಳು ಬಂದ ಕೆರಿಂದ ಏನ್ರಿ ಇದು ಮಹಾರಾಜ್ರೆ, ಎಲ್ಲ ನೋಡ್ರಿ ಬೆಲ್ಲದ ಎತ್ತಿ ಹುಡುಗರೆಲ್ಲ ತಿಂದಾವ, ಏನು ಹೇಳುದು ಅಂತ ತಿಳ್ಕೊಳ್ಳಿ. ಯಾಕೋ ಅಂದ್ರೆ ಅವ್ರು. ಅವತ್ತಿನ ಮುಖ ನನಗೆ ಇನ್ನೂ ತನಕ ಕಣ್ಣು ಮುಂದೆ. ಯಾಕೋ ಅಂದ್ರೆ, ಇದೆಲ್ಲ ಹುಡುಗರದೆಲ್ಲ ನೋಡು ಅಂತ. ಇಷ್ಟು ಹುಡುಗರ ಮೇಲೆ ಪ್ರೇಮ ಇದ್ರು ಅವರು. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಜೈ.
ಮತ್ತೆ ಲೇಟ್ ಮಾಡಿ ಬಂದ್ರೆ ಮತ್ತೆ ಎತ್ಕೊಂಡು ಬಂದಿದ್ದೆ. ದೌಡ್ ಬಂದಿರೋ ದೌಡ್.